ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ನಾನು ಅಕ್ಕಿಯಿಂದ ಬೋಂಡ ಯಾವ ಥರ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ಟೇಸ್ಟ್ ಅಂತೂ ಮಸ್ತ್ ಐತ್ರಿ, ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ ಪ್ಲೀಸ್ ರೀ. ಎಲ್ಲರೂ ಸಪೋರ್ಟ್ ಮಾಡಿ. ಬರ್ರಿ, ಹೆಂಗೆ ಮಾಡೇನಿ ಅಂತೇಳಿ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ನಾನು 1 ಕಪ್ಪ ರೇಷನ್ ಅಕ್ಕಿ ತೊಗೊಂಡೇನಿ. ಇದನ್ನು ಒಂದು 4 ಅಥವಾ 5 ಗಂಟೆ ರೀ, ಟೈಮ್ ಇತ್ತಂದ್ರೆ ಒಂದು 5 ಗಂಟೆ ನೆನ್ಯಾಕೆ ಇಟ್ಬಿಡ್ರಿ. ಇದಕ್ಕೆ ನಾನೀಗ ಒಂದು ಮಿಕ್ಸರ್ದ ಪಾತ್ರೆ ತೊಗೊಂಡೀನಿ. ಅಕ್ಕಿ ಏನು ನೆನ್ಸೇನ್ರಲ್ಲ ಅದನ್ನು ಇದ್ರೊಳಗೆ ಹಾಕಾಕತ್ತೀನಿ. ನೀರು ಭಾಳ ಹಾಕಬೇಡ್ರಿ, ಒಂದು ಸ್ವಲ್ಪ ರುಬ್ಬಕ್ಕೆ ಎಷ್ಟು ಅವಶ್ಯಕತೆ ಐತ್ರಲ್ಲ ಅಷ್ಟು ನೀರು ಹಾಕಿ ಕಶಿಂಗ ಇದನ್ನು ನುಣ್ಣಗೆ ಏನು ಮಾಡ್ಕೋಬೇಕು, ರುಬ್ಕೊಂಡ ಬರ್ಬೇಕ್ರಿ. ಆಮೇಲೆ ನೋಡ್ರಿ, ನಾನು ರುಬ್ಬಿದ್ದೇನು ಅಕ್ಕಿ ಐತ್ರಲ್ಲ ಅದನ್ನು ಈಗ ಒಂದು ಬೌಲ್ಗೆ ಹಾಕಾಕತ್ತೀನಿ. ನೀವು ಒಂದು ಆಲೂಗಡ್ಡೆ ಏನು ಮಾಡ್ಬೇಕಂದ್ರೆ ಅದನ್ನು ಕುದಿಸಿ ಇಟ್ಕೋಬೇಕ್ರಿ. ಆ ಥರದ ಸಿಪ್ಪೆ ಎಲ್ಲ ನಾನಿವಾಗ ತೆಗೆದು ಇಟ್ಕೊಂಡೀನಿ. ಒಂದು ದೊಡ್ಡ ಆಲೂಗಡ್ಡೆ ತೊಗೊಂಡೇನಿ. ಇದನ್ನು ಕೂಡ ನಾವು ಈಗ ಮಿಕ್ಸರ್ದ ಪಾತ್ರೆಗೆ ಹಾಕಿಬಿಟ್ಟು ಇದನ್ನು ಕೂಡ ಏನು ಮಾಡ್ಕೋಬೇಕಂದ್ರೆ ಒಂದು ಸ್ವಲ್ಪ ರುಬ್ಕೋಬೇಕ್ರಿ. ಇದಕ್ಕೂ ಕೂಡ ಭಾಳ ನೀರು ಹಾಕ್ಬೇಡ್ರಿ, ಒಂದು ಸ್ವಲ್ಪ ರೀ ರುಬ್ಬಕ್ಕೆ ಎಷ್ಟು ಅವಶ್ಯಕತೆ ಐತ್ಲೆ ಅಷ್ಟೇ ರೀ. ಒಂದು 2 ಟೀ ಸ್ಪೂನ್ ನೀರು ಹಾಕಿ ಇದನ್ನು ಕೂಡ ರುಬ್ಕೊಂಡು ಬರ್ರಿ. ನೋಡ್ರಿ, ಇವಾಗ ನಾನು ರುಬ್ಕೊಂಡು ಬಂದೀನಿ. ಇವಾಗ ನೋಡ್ರಿ, ಅದು ಬೌಲ್ಗೆ ಏನು ಅಕ್ಕಿ ರುಬ್ಕೊಂಡಿರ್ತೈತ್ರಲ್ಲ ಅದಕ್ಕೆ ಇದನ್ನು ಆಲೂಗಡ್ಡೆ ಕೂಡ ಹಾಕಾಕತ್ತೀನಿ ರೀ. ನಮ್ಮ ಕಡೆ ಬಟಾಟೆ ಅಂತ ಹೇಳಿ ಕರೀತಾರೆ. ಆಲೂಗಡ್ಡೆ ರೀ ಒಂದು ಸ್ವಲ್ಪ ಜಿಗಟ ಜಾಸ್ತಿನೇ ಇರ್ತೈತೆ ರೀ. ಅದನ್ನೆಲ್ಲ ನೋಡ್ರಿ ಈಗ ತೆಗೆದ್ಬಿಟ್ಟು ಬೌಲ್ದಾಗ ಹಾಕ್ರಿ. ಹಾಕ್ಬಿಟ್ಟು ಇದನ್ನ ಏನು ಮಾಡ್ಬೇಕಂದ್ರೆ ರೀ ಒಂದು ಸ್ವಲ್ಪ ಟೈಮ್ ಹಿಡಿತೈತ್ರಿ. ಅಕ್ಕಿ ಏನು ರುಬ್ಬಿರ್ಲಿ ಅದು ಮತ್ತು ಆಲೂಗಡ್ಡೆ ರೀ ಎರಡೂ ಒಂದು ಹದಕ್ಕೆ ಆಗ್ಬೇಕ್ರಿ. ಅದು ಅಷ್ಟು ಚಂದ ನೀವು ನೋಡ್ರಿ, ನಾ ತೋರ್ಸತ್ತೀನಿಲ್ಲ, ಅಷ್ಟು ಚಂದ ಏನು ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರೀ ಜೀರಿಗೆ ಹಾಕಾಕತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಉಪ್ಪು ನೋಡ್ಕೊಂಡು ಹಾಕ್ರಿ. ಮತ್ತು ಒಂದು 4 ಮೆಣಸಿನ್ಕಾಯಿ ಇರ್ತಾವಲ್ಲ ಅದನ್ನು ಕೂಡ ಪುಡಿ ಮಾಡಿ ಹಾಕೀನಿ. ಆಮೇಲೆ ನಿಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಸ್ವಲ್ಪ ಇಂಗ್ರಿ ಇಷ್ಟು ಹಾಕಿಬಿಟ್ಟು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿನ ಕಟ್ ಮಾಡಿರಿ. ನೋಡಿರಿ, ಚಂದ ಇದನ್ನೆಲ್ಲ ಉಪ್ಪು ಎಲ್ಲ ಚಂದ ಮಿಕ್ಸ್ ಹಾಕ್ಬೇಕ್ರಿ. ಚೆನ್ನಾಗಿ ಇದನ್ನ ಏನು ಮಾಡಿರಿ, ಮಿಕ್ಸ್ ಮಾಡ್ಕೋರಿ. ಇದು ಭಾಳ ತಿಳುವಾಗಬಾರ್ದು ರೀ. ಬಜ್ಜಿ ನಾವು ಮಾಡೋಕೆ ಯಾವ ಹದಕ್ಕೆ ಬೇಕಲ್ಲ ಅದು ಹದಕ್ಕೆ ಇರ್ಬೇಕು ಹಿಟ್ಟು. ಹಿಟ್ಟು ಏನಾರ ಹಂಗೆ ತಿಳು ಅನ್ಸಕೈತಂದ್ರೆ ಒಂದು ಸ್ವಲ್ಪ ರೀ ಅಕ್ಕಿ ಹಿಟ್ಟು ಹಾಕಿಬಿಟ್ಟು ನೀವು ಮಿಕ್ಸ್ ಮಾಡ್ಕೋರಿ. ಭಾಳ ಏನಾದರೂ ಗಟ್ಟಿ ಆಯ್ತಂದ್ರೆ ಒಂದು ಹನಿ ಸ್ವಲ್ಪ ನೀರು ಹಾಕಿ ನೀವು ಕಲ್ಸ್ಕೊಬೋದು ರೀ. ಒಟ್ಟು ಬಜ್ಜಿ ಹಿಟ್ಟು ನಾವು ಹೆಂಗೆ ರೆಡಿ ಮಾಡ್ತೀವಲ್ಲ ಹಂಗೆ ರೆಡಿ ಮಾಡಬೇಕು. ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದೈತ್ರಿ. ನೋಡಿರಿ, ಗೋಲ್ ಗೋಲ್ ಹಾಕೋರಿ ನೀವು, ನಿಮ್ಗೆ ಯಾವ ಆಕಾರ ಬೇಕಲ್ಲ ಆ ಆಕಾರದಾಗ ಹಾಕ್ರಿ. ನೋಡಿರಿ, ಚೆನ್ನಾಗಿದೆ ಏನಾಗ್ಬೇಕು ರೀ, ಫ್ರೈ ಆಗ್ಬೇಕು ರೀ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ.
ಹಾಗೆ ಮಕ್ಕಳಿಗೂ ಕೂಡ ಸಂಜೆ ಸ್ಕೂಲಿಂದ ಬಂದ ಕೂಡಲೇ ಮಾಡಿಕೊಡ್ರಿ. ಹೆಂಗಾಗೈತೆ ಅಂತೇಳಿ ನನಗೆ ಕೂಡ ಕಮೆಂಟ್ ಮಾಡಿರಿ. ಭಾಳ ಸುಲಭ ಐತ್ರಿ. ಅಕ್ಕಿ ಮತ್ತು ಒಂದು ಆಲೂಗಡ್ಡೆ ಇದ್ರೆ ಸಾಕ್ರಿ, ಗರಿ ಗರಿ ಅದ ಅಂತ ಅಕ್ಕಿ ಹಿಟ್ಟಿನ ಬೋಂಡ ರೆಡಿ ಆಗ್ತೈತ್ರಿ. ಸ್ವಲ್ಪ ಕಲರ್ ಬ್ರೌನ್ ಕಲರ್ ಬರುವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊರಿ. ನೋಡ್ರಿ, ಈ ಥರ ಹಾಕ್ರಿ. ಒಂದು ಸ್ವಲ್ಪ ಏನಾದರೂ ನೀವು ಒಂದು ಹಾಕಿದ ನಂತರ ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಟು ಹಾಕ್ರಿ. ಯಾಕಂದ್ರೆ ಆಲೂಗಡ್ಡೆ ಕಿರ್ತೀವಲ್ಲ, ಸ್ವಲ್ಪ ಜಿಗಿಟ್ ಹೆಚ್ಚಿರ್ತೈತಿ. ಒಂದಕ್ಕೊಂದು ಹತ್ಕೋಬಾರ್ದಂದ್ರೆ ಒಂದು ನೀವು ಹಾಕಿದ ನಂತರ ಒಂದು ಸ್ವಲ್ಪ ಬಿಡ್ರಿ, ಆಮೇಲೆ ಮತ್ತೊಂದು ಹಾಕ್ರಿ. ಅಂದ್ರೆ ಅಂಟ್ಕೊಂಗಿಲ್ಲ ರೀ ಒಂದಕ್ಕೊಂದು. ನೋಡ್ರಿ, ನಿಮ್ಗೆ ಎರಡನೇ ಸಲ ಕೂಡ ನಾನು ಹಾಕಿ ತೋರ್ಸೇನಿ ರೀ. ಈ ಥರ ತೋರ್ಸಿ ನೋಡ್ರಿ, ಆ ಥರ ಹಂಗೆ ಹಿಡ್ಕೊಂಡು ಬಿಡ್ತಾವೆ. ಸ್ವಲ್ಪ ಸ್ಪೂನ್ಲೆ ಈ ಥರ ಮಾಡಿರಿ. ನೋಡ್ರಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಗ್ಯಾಸ್ ಉರಿ ಮೀಡಿಯಮ್ ಸೈಜ್ನಾಗ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊರಿ. ಟೇಸ್ಟ್ ಅಂತೂ ಮಸ್ತ್ ಐತ್ರಿ. ಒಂದು ಸೇಮ್ ರೀ, ಉದ್ದಿನ ವಡ ಯಾವ ಥರ ಆಗಿರ್ತಾವ್ರಿ ಅದೇ ಥರ ರೀ. ಒಂದು ಸ್ವಲ್ಪ ಏನು ಮಾಡ್ತೈತಿ ಅಂದ್ರೆ ಇದು ಎಣ್ಣಿನ ಸ್ವಲ್ಪ ಹೀರ್ಕೋತೈತ್ರಿ. ಟೇಸ್ಟ್ ಬೇಕಾದ್ರೆ ಮಸ್ತ್ ಐತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.